ನಮಸ್ಕಾರ ಚಾಲಕರೇ, ನೀವು ಕೆಲಸ ಮಾಡಿದ ದಿವಸದ ಆಟೋಪೇ ಅಮೌಂಟ್ ಯಾವಾಗ ಡೆಬಿಟ್ ಆಗುತ್ತೆ, ಯಾವಾಗ ಮೆಸೇಜ್ ಬರುತ್ತೆ, ಯಾಕೆ ಎರಡು ಮೆಸೇಜ್ ಒಟ್ಟಿಗೆ ಬರ್ತಿದೆ ಅಂತ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋ ಮುಖಾಂತರ ನಿಮ್ಗೆ ನಾವು ತಿಳಿಸ್ತೀವಿ. ಈಗ ನೀವು ಸೋಮವಾರ ದಿನ Namma Yatri ಬಳಸಿ ನಿಮ್ಮ ಅವತ್ತಿನ ಡ್ಯೂಟಿ ಕಂಪ್ಲೀಟ್ ಮಾಡಿದ್ರಿ ಅಂತ ಅನ್ಕೊಳ್ಳಿ. ನಿಮ್ಮ ಸೋಮವಾರ ಅಂದ್ರೆ ನಿಮ್ಮ ಡ್ಯೂಟಿ ದಿನ ಮುಗಿದ ನಂತರ ಮಾತ್ರನೇ ಡೆಬಿಟ್ ಆಗುತ್ತೆ ಅಂತ ತಿಳಿಸೋಕೆ ಆಗುತ್ತೆ. ಆದ್ದರಿಂದ ನಿಮಗೆ ಮುಂದಿನ ದಿನ ಅಂದ್ರೆ ಇಲ್ಲಿ ಮಂಗಳವಾರದಲ್ಲಿ ಮಾತ್ರನೇ ನಿಮ್ಮ ದುಡ್ಡು ಮರುದಿನ ಡೆಬಿಟ್ ಮಾಡಲಾಗುವುದು ಅಂತ ಮೆಸೇಜ್ ಬರುತ್ತೆ. ಈ ನೋಟಿಫಿಕೇಶನ್ ನಿಮಗೆ ಬ್ಯಾಂಕಿಂದನೇ ಬರೋದು. ಬ್ಯಾಂಕ್ ರೂಲ್ಸ್ ಪ್ರಕಾರ ನಿಮಗೆ ಈ ನೋಟಿಫಿಕೇಶನ್ ಕಳಿಸಿ ಇಪ್ಪತ್ನಾಲ್ಕು ಗಂಟೆ ನಂತರನೇ ಡೆಬಿಟ್ ಮಾಡಲಾಗುವುದು. ಆದ್ದರಿಂದ ನಿಮ್ಮ ದುಡ್ಡು ಮುಂದಿನ ದಿನ ಅಂದರೆ ಇಲ್ಲಿ ಬುಧವಾರದಲ್ಲಿ ಮಾತ್ರ ಡೆಬಿಟ್ ಮಾಡಲಾಗುತ್ತದೆ. ಅದರ ಡೆಬಿಟ್ ಮಾಡಲಾಗಿದೆ ಅಂತ ನೋಟಿಫಿಕೇಶನ್ ಕಳಿಸಿರ್ತಾರೆ. ಇದೇ ರೀತಿ ನೀವು ರೈಡ್ಸ್ ಕಂಪ್ಲೀಟ್ ಮಾಡಿದ ಮೂರನೇ ದಿನ ಮಾತ್ರ ನಿಮ್ಮ ದುಡ್ಡು ಡೆಬಿಟ್ ಮಾಡಲಾಗುವುದು. ಈಗ ನೀವು ಬುಧವಾರದಲ್ಲಿ ಎರಡು ಮೆಸೇಜ್ ನೋಡ್ತಿದ್ದೀರಾ, ಏನಪ್ಪಾ ಇದು ಡಬಲ್ ಚಾರ್ಜ್ ಮಾಡ್ತಿದಾರಾ ಅಥವಾ ಡಬಲ್ ಡೆಬಿಟ್ ಮಾಡ್ತಿದಾರಾ ಅಂತ ಅನ್ಕೋತೀರಾ. ಯಾವುದೇ ಚಿಂತೆ ಬೇಡ. ಒಮ್ಮೆ ಸರಿಯಾಗಿ ಗಮನಿಸಿದರೆ ಅದರಲ್ಲಿ ಒಂದ್ ಮೆಸೇಜ್ ನಿಮ್ಮ ಸೋಮವಾರದ ಡ್ಯೂಟಿ ಮೇಲೆ ಸಂಬಂಧಿಸಿದ ಡೆಬಿಟ್ ಆಗಿದೆ ಎನ್ನುವ ಮೆಸೇಜ್, ಇನ್ನೊಂದು ಮಂಗಳವಾರದ ಡ್ಯೂಟಿ ಮೇಲೆ ಸಂಬಂಧಿಸಿದ ನಾಳೆ ಡೆಬಿಟ್ ಮಾಡ್ತೀವಿ ಎಂದು ಹೇಳುವ ಮೆಸೇಜ್. ನೀವು ಬೇಕಾದರೆ ನಿಮ್ಮ ಆಟೋಪೇ ಡೆಬಿಟ್ ಹಿಸ್ಟ್ರಿ ಪೇಜ್ ಅಲ್ಲಿ ಡೆಬಿಟ್ ಆಗಿರುವ ಅಥವಾ ಚಾರ್ಜ್ ಮಾಡಲಾದ ಅಮೌಂಟ್ ಚೆಕ್ ಮಾಡಬಹುದು. ನೀವಿನ್ ಮುಂದೆ ಈ ಮೆಸೇಜಸ್ ನೋಡಿ ಗಾಬರಿ ಆಗೋ ಅವಶ್ಯಕತೆನೇ ಇಲ್ಲ. ಇದು ನಿಮ್ಮ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮಾತ್ರ. ಆದ್ದರಿಂದ ಈ ಡೆಬಿಟ್ ಆಗೋ ರೀತಿಯ ಬಗ್ಗೆ ಎಲ್ಲ ನಿಮಗೆ ಚಿಂತೆ ಬೇಡ. Namma Yatri, ಪ್ರತಿ ಹೆಜ್ಜೆಯಲ್ಲೂ ನಾವು ನಿಮ್ಮ ಜೊತೆ.